Hello.
Hello.
Hello sir, ನಮಸ್ಕಾರ. ನಾವು JK news ಕನ್ನಡದಿಂದ ಮಾತಾಡ್ತಾ ಇರೋದು ಸರ್.
ನಮಸ್ಕಾರ, ನಮಸ್ಕಾರ.
ಸರ್, ಈಗಾಗಲೇ ಏನಪ್ಪಾ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯನವರು ಏನಪ್ಪಾ ಅಂದ್ರೆ 15ನೇ ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ. ಅದನ್ನ ಕುರಿತಾಗಿ ನಮ್ಮ ಜೊತೆ ಮಾತನಾಡಲು ಹುಮ್ನಾಬಾದ್ ಮತಕ್ಷೇತ್ರದ ಶಾಸಕರಾಗಿರುವಂತಹ ಏನಪ್ಪಾ ಅಂದ್ರೆ ಸಿದ್ದು ಪಾಟೀಲ್ ಅವರಿದ್ದಾರೆ. ಬನ್ನಿ, ಅವ್ರ ಜೊತೆ ಮಾತಾಡೋಣ. ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸರ್, ಈಗಾಗಲೇ ಏನಪ್ಪಾ ಅಂದ್ರೆ ಸಿದ್ದರಾಮಯ್ಯನವರು ಬಜೆಟ್ ಮಂಡನೆ ಮಾಡಿದ್ದಾರೆ. ಇದನ್ನ ಯಾವ ರೀತಿ ಕಲ್ಯಾಣ ಕರ್ನಾಟಕವನ್ನ ಗಮನದಲ್ಲಿಟ್ಕೊಂಡು ಬಜೆಟ್ ಅನ್ನ ಮಂಡನೆ ಮಾಡಿದ್ದಾರೆ, ಯಾವ ರೀತಿಯಾಗಿ ಬಜೆಟ್ ಇದೆ ಅಂತ ಹೇಳಿ ತಿಳಿಸ್ಕೊಡ್ತೀರಾ ಸರ್?
ತಾವು ನೋಡಿದ ಹಾಗೆ ಮೊದಲಿನ ಸಲ ಏನು ಬಜೆಟ್ ಮಂಡನೆ ಮಾಡಿದ್ರಿ, ಹೊಸ ಸರ್ಕಾರ ಕೂಡ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕ ಅನ್ಯಾಯ ಮಾಡಿದ್ರು. ಯಾವುದು ಹೇಳ್ಕೊಂತ ವಿಶೇಷವಾಗಿ ಅದರಲ್ಲೂ ಕೂಡ ನಮ್ಮ ಬೀದರ್ ಜಿಲ್ಲೆಗೆ ಒಂದು ಹೇಳ್ಕೊಂತ ಯಾವುದು ಕೂಡ ಬಜೆಟ್ ನಲ್ಲಿ ಪ್ರತ್ಯೇಕ ಕೊಟ್ಟಿರ್ಲಿಲ್ಲ. ಅದರಾಗೆ ಈ
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಈ ಸಲ ಬಜೆಟ್ ನಲ್ಲೂ ಕೂಡ ನಮ್ಮ ಹಿಂದುಳಿದ ಜಿಲ್ಲೆನೇ ಅಂತ ನಾವು ಏನ್ ಹೇಳ್ತೇವೆ ಇವತ್ತ ನಂಜುಂಡಪ್ಪ ವರದಿ ಪ್ರಕಾರ, ಆದ್ರೂ ಕೂಡ ಇಲ್ಲೂ ಕೂಡ ಈ ಒಂದು ಬಜೆಟ್ ನಲ್ಲಿ ಈ ನಮ್ಮ ಬೀದರ್ ಜಿಲ್ಲೆ ಇರ್ಬೋದು, ಕಲ್ಯಾಣ ಕರ್ನಾಟಕ, ಉತ್ತರ ಕರ್ನಾಟಕಕ್ಕೆ ಯಾವುದು ಹೇಳ್ಕೊಂಡಂತ ಈ ಬಜೆಟ್ ನಲ್ಲಿ ನಮಗ ಕೆಲಸಗಳನ್ನ ಆಗಿಲ್ಲ. ಅದರ ಹಾಗೆ ತಾವು ನೋಡ್ಬೋದು, ಇವತ್ತು ಈ ಒಂದು ಬಜೆಟ್ ನಲ್ಲಿ ಇವತ್ತ ರೈತ ವಿರೋಧಿನೇ ಅಂತ ಹೇಳ್ಬೋದು. ಇವತ್ತು ರೈತರಿಗಾಗಿ ಯಾವುದೂ ಕೂಡ ಒಳ್ಳೆ ರೀತಿಯಿಂದ ಇವತ್ತು ನೀರಾವರಿ ಯೋಜನೆ ಇರುವುದು, ಅನೇಕ ಬೇರೆ ಬೇರೆ ಒಂದು ಇದ್ರಲ್ಲಿ ರೈತರಿಗೂ ಕೂಡ ಅನ್ಯಾಯ ಮಾಡಿದಾರ. ಇವತ್ತ ತಾಯಿಂದರ ಹೆಣ್ಮಕ್ಳಿಗಾಗಿ ಯಾವುದು ಕೂಡ ಇದ್ರ ಈ ಬಜೆಟ್ ನಲ್ಲಿ ಇದು ಕೊಟ್ಟಿಲ್ಲ, ಪ್ರಾತಿನಿಧ್ಯ ಕೊಟ್ಟಿಲ್ಲ. ವಿಶೇಷವಾಗಿ ಯುವಕರಿಗಾಗಿ ಏನು ಗೊತ್ತಾ, ಯುವಕರು ಬಹಳಷ್ಟು ವಲಸೆ ಹೋಗಿ ಆ ಕಡೆ ಈ ಕಡೆ ಇದು ಇದು ಮಾಡ್ತಾ ಇದಾರೆ. ಅವ್ರ ಯುವಕರಿಗೂ ಕೂಡ ಅನ್ಯಾಯ ಮಾಡಿದಾರಂತ ನಾನು ಹೇಳ್ತೀನಿ. ಅದರ ಹಾಗೆ ಈ ಬಜೆಟ್ ತಾವು ನೋಡ್ಬೋದು, ಎದ್ರ ಬಗ್ಗೆ ಇದು ಆಗ್ತಿ ಅಂತ, ಇದು ಅದರ ಒಂದು ಗಿಮಿಕ್ ಅಂತ ಹೇಳ್ಬೋದು.
ಅಂದ್ರೆ ಈ ಬರುವಂತ ಲೋಕಸಭೆ ಚುನಾವಣೆ ಏನಾದ್ರು ಇಟ್ಕೊಂಡು ಬಜೆಟ್ ಮಾಡಿದಾರಾ ಹೇಗೆ ಅಂತ ಹೇಳಿ ಸರ್?
ಇವತ್ತ ಏನು ಸುಮ್ನೆ ಪೋಳ ಆಶ್ವಾಸನೆ ಕೊಡೋದು. ಇವತ್ತು ನಾವು ನೋಡ್ಬೋದು, SCP TSP ನಲ್ಲಿ ಲಾಸ್ಟ್ ಟೈಮ್ ಏನು ನಮ್ಮ ದಲಿತರಿಗೂ ಹಿಂದುಳಿದ ವರ್ಗದವರಿಗೆ ಏನು ಸುಮಾರು 33,000 ಕೋಟಿ ಏನು ಅನುದಾನ ಕೊಡ್ತಿತ್ತು, ಅದರಲ್ಲೂ ಕೂಡ ಲಾಸ್ಟ್ ಟೈಮ್ 11,500 ಕೋಟಿ ಇವತ್ತ ಆ ದಲಿತರಿಗೆ, ಹಿಂದುಳಿದ ವರ್ಗವರಿಗೆ ಅನ್ಯಾಯ ಮಾಡಿ ಬೇರೆ ಬೇರೆ ಸ್ಕೀಮ್ಗಳಿಗೆ ಕೊಟ್ಟಿದ್ರು. ಅದರಲ್ಲಿ ಈ ಸಲ ಆ ದುಡ್ಡು ಏನು ಲಾಸ್ಟ್ ಟೈಮ್ ನಮ್ಮ SCP TSP ಯೋಜನೆಯಲ್ಲಿ ಕೊಡ್ಬೇಕಾಗಿತ್ತು, ಅದನ್ನು ಕೂಡ ಈ ಸರ್ತಿ ಕೊಟ್ಟಿಲ್ಲ. ಇವತ್ತ ದಲಿತ ವಿರೋಧಿ ಅಂತ ಕೂಡ ನಾವು ಹೇಳ್ಬೋದು ಇವತ್ತ.
ಹೌದು ಸರ್. ಮತ್ತೆ ಪ್ರತ್ಯೇಕವಾಗಿ ಕಲ್ಯಾಣ ಕರ್ನಾಟಕಕ್ಕೋಸ್ಕರ ಮೀಸಲಿಡುವಂತ ಯಾವ್ದಾದ್ರು ಒಂದು ಬಜೆಟ್ ಏನಾದ್ರು ಇಟ್ಟಿದಾರ ಸರ್ ಅದರಲ್ಲಿ?
ಯಾವುದು ಕೂಡ ಹೇಳ್ಕೊಂಬಂತ ಬಜೆಟೇ ಆಗಿಲ್ಲ ಈ ಸರ್ತಿ.
ಅಂದ್ರೆ
ಸುಮ್ನೆ ಇದು ಮಾಡೋದು.
ಕೇವಲ ಗ್ಯಾರಂಟಿಗಳತ್ತ ಮಾತ್ರ ಫೋಕಸ್.
ಯಾವುದು ಜನ ಅಷ್ಟಕ್ಕೆ ಸೀಮಿತ, ಅವ್ರ ಗ್ಯಾರಂಟಿಗೆ ಮಾತ್ರ ಸೀಮಿತ ಇದ್ದಾರ. ಗ್ಯಾರಂಟಿದಲ್ಲಿ ಕೂಡ ಇವು ಯುವಕರಿಗೆ ಕೇಳಿ ಗೊತ್ತಾ, ಯುವ ನಿಧಿನಲ್ಲಿ ಎಷ್ಟು ಯುವಕರಿಗೆ ಎಷ್ಟು ಗೊತ್ತಾ ಡಿಗ್ರಿ ಕಲ್ತಿ ಮನೇಲಿ ಕುಂತಿದಾರ, ಜಾಬ್ ಇಲ್ಲ ಅಂತ, ಅವ್ರಿಗೆ ಎಷ್ಟು ಜನರಿಗೆ ತಿಂಗಳ ತಿಂಗಳ ಏನ್ ಕೊಡ್ತಾ ಅಂದಿರು ಗೊತ್ತಾ, ಆಶ್ವಾಸನೆ ಕೊಟ್ಟಿದ್ರು, ಅದನ್ನೂ ಕೂಡ ಆಗ್ತಾ ಇಲ್ಲ ಈಗ ಗೊತ್ತಾ.
ಹಾಂ ಸರ್. ಹೌದು ಸರ್, ಎಲ್ಲ ಒಂದ್ ಕಡೆ ಸರ್ಕಾರ ಬಜೆಟ್ ಸರಿಯಾದ ರೀತಿ ಮಂಡನೆ ಆಗಿಲ್ಲ ಅಂತೇಳಿ ತಾವು ಹೇಳ್ತಾ ಇದ್ದಾರೆ ಸರ್.
ಹೌದು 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 ಹೌದು.
Okay sir, thank you sir.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.